ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕಾರ್ತಿಕ ಪೌರ್ಣಮಿಯ ಮಹತ್ವ, ಆಚರಣೆಗಳು ಮತ್ತು ಸಮಯಗಳನ್ನು ತಿಳಿತಾ ಹೋಗೋಣ. ಕಾರ್ತಿಕ ಮಾಸದ ಪೌರ್ಣಮಿಯ ತಿಥಿಯಂದು, ಅಂದರೆ ಹುಣ್ಣಿಮೆಯ ದಿನ ಆಚರಿಸಲಾಗುವ ಅತ್ಯಂತ ಪ್ರಸಿದ್ಧ ಹಿಂದೂ ಹಬ್ಬಗಳು. ಇಂಗ್ಲಿಷ್ ಕ್ಯಾಲೆಂಡರನ್ನು ಅನುಸರಿಸುವವರಿಗೆ ಈ ದಿನಾಂಕವು ಅಕ್ಟೋಬರ್ನಿಂದ ನವೆಂಬರ್ ತಿಂಗಳ ನಡುವೆ ಬರುತ್ತದೆ. ಹಿಂದೂ ಚಾಂದ್ರಮಾನ ಪಂಚಾಂಗದಲ್ಲಿ ಕಾರ್ತಿಕ ಮಾಸವು ಅತ್ಯಂತ ಪವಿತ್ರ ಮಾಸವೆಂದು ಪರಿಗಣಿಸಲಾಗಿದೆ. ತ್ರಿಪುರಾಸುರರೆಂಬ ರಾಕ್ಷಸನ ಮೇಲೆ ಶಿವನ ವಿಜಯವನ್ನು ಸ್ಮರಿಸುವ ಕಾರಣ ಕಾರ್ತಿಕ ಪೌರ್ಣಿಮೆಯನ್ನು ತ್ರಿಪುರಿ ಹುಣ್ಣಿಮೆ ಅಥವಾ ತ್ರಿಪುರ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಈ ಪವಿತ್ರ ದಿನವು ಕೃತಿಕಾ ನಕ್ಷತ್ರದಲ್ಲಿ ಬಂದಾಗ ಅದು ಇನ್ನಷ್ಟು ಮಹತ್ವವನ್ನು ಪಡೆಯುತ್ತದೆ ಮತ್ತು ಮಹಾಕಾರ್ತಿಕ ಎಂದು ಕರೆಯಲಾಗುತ್ತದೆ. ಈ ಬಾರಿ ಕಾರ್ತಿಕ ಪೌರ್ಣಿಮೆಯು 2025ರ ನವೆಂಬರ್ 5ರಂದು ಬುಧವಾರವು ಬಂದಿದೆ. ಕಾರ್ತಿಕ ಹುಣ್ಣಿಮೆಯ ಹಬ್ಬವನ್ನು ಭಾರತಾದ್ಯಂತ ಯಾವುದೇ ಧಾರ್ಮಿಕ ಒಲವುಗಳಿದ್ದರೂ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಹಿಂದೂಗಳು ಸ್ನಾನ ಮಾಡಿ ತಮ್ಮ ದೇವರು ಮತ್ತು ದೇವತೆಗಳನ್ನು ಪೂಜಿಸುವುದು ಶುಭವೆಂದು ನಂಬುತ್ತಾರೆ. ಕಾರ್ತಿಕ ಪೌರ್ಣಿಮೆಯನ್ನು ದೇವ ದೀಪಾವಳಿ ಎಂದು ಆಚರಿಸುತ್ತಾರೆ. ಇದು ದೇವರು ಮತ್ತು ದೇವತೆಗಳ ದೀಪಾವಳಿಯಾಗಿದೆ, ಅಂದರೆ ಕಿರು ದೀಪಾವಳಿ ಎಂದು. ಹಿಂದೂ ಪುರಾಣದ ಪ್ರಕಾರ ಹಿಂದೂ ದೇವರುಗಳು ಈ ದಿನದಂದು ಪವಿತ್ರ ನದಿಗಳಲ್ಲಿ ಭೂಮಿಗೆ ಇಳಿದರು ಮತ್ತು ಅದರಿಂದ ಪವಿತ್ರ ಸ್ನಾನ ಮಾಡುವ ಮೂಲಕ ಭಕ್ತರು ಎಲ್ಲ ದೇವರುಗಳ ದೈವಿಕ ಆಶೀರ್ವಾದವನ್ನು ಪಡೆಯುತ್ತಾರೆ. ಜೈನ ಧರ್ಮದ ಅನುಯಾಯಿಗಳು ಈ ದಿನವನ್ನು ಜೈನ ಬೆಳಕಿನ ಹಬ್ಬ ಎಂದು ಆಚರಿಸುತ್ತಾರೆ. ಸಿಖ್ ಧರ್ಮದ ಅನುಯಾಯಿಗಳಿಗೆ ಕಾರ್ತಿಕ ಪೌರ್ಣಿಮೆಯ ದಿನವು ಗುರುನಾನಕ್ ದೇವ್ ಅವರ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ ಮತ್ತು ಇದನ್ನು ಗುರುನಾನಕ್ ಜಯಂತಿ ಅಥವಾ ಗುರುಪುರಬ್ ಎಂದು ಆಚರಿಸುತ್ತಾರೆ. ತಮಿಳುನಾಡಿನಲ್ಲಿ ಈ ದಿನವನ್ನು ತಮಿಳು ತಿಂಗಳಾದ ಅಯ್ಯಪ್ಪಸಿಯಲ್ಲಿ ಬರುವ ಹುಣ್ಣಿಮೆಯಾದ ಐಪ್ಪಸಿ ಪೌರ್ಣಿಮೆ ಎಂದು ಆಚರಿಸುತ್ತಾರೆ. ಕಾರ್ತಿಕ ಪೌರ್ಣಿಮೆಯಂದು ಹಿಂದೂ ಅನುಯಾಯಿಗಳು ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಧಾರ್ಮಿಕ ಸ್ನಾನವನ್ನು ಮಾಡಬೇಕೆಂದು ಸೂಚಿಸುತ್ತಾರೆ. ಈ ಪವಿತ್ರ ಸ್ನಾನವನ್ನು ಕಾರ್ತಿಕ ಸ್ನಾನ ಎಂದು ಕರೆಯಲಾಗುತ್ತದೆ ಮತ್ತು ಈ ಆಚರಣೆಗೆ ಆಯ್ಕೆ ಮಾಡಿದ ಸ್ಥಳಗಳು ವಾರಣಾಸಿ ಮತ್ತು ಪ್ರಯಾಗ. ಕಾರ್ತಿಕ ಪೌರ್ಣಿಮೆಯಂದು ಕಾರ್ತಿಕ ಸ್ನಾನ ಆಚರಣೆಯನ್ನು ಬೆಳಗ್ಗೆ ಸೂರ್ಯೋದಯ ಮತ್ತು ಸಂಜೆ ಚಂದ್ರೋದಯದ ಸಮಯದಲ್ಲಿ ಮಾಡಲಾಗುತ್ತದೆ. ಈ ದಿನದಂದು ಭಕ್ತರು ವಿಷ್ಣುವನ್ನು ಸಂಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೆ. ದೇವರ ವಿಗ್ರಹವನ್ನು ಹೂವುಗಳು, ಧೂಪ, ದ್ರವ್ಯ ಮತ್ತು ದೀಪಗಳಿಂದ ಪೂಜಿಸಲಾಗುತ್ತದೆ. ಈ ದಿನದಂದು ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಎಲ್ಲ ಚಿಂತೆಗಳನ್ನು ಕೊನೆಗೊಳಿಸಬಹುದು ಮತ್ತು ಭಕ್ತರಿಗೆ ಶಾಂತಿಯುತ ಮತ್ತು ಉಲ್ಲಾಸಭರಿತ ಜೀವನವನ್ನು ನೀಡಬಹುದು ಎಂದು.
ಈ ದಿನದಂದು ಯಾವುದೇ ರೀತಿಯ ಹಿಂಸಾಚಾರವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಕೆಲವು ಭಕ್ತರು ಕಾರ್ತಿಕ ಹುಣ್ಣಿಮೆಯಂದು ಉಪವಾಸವನ್ನು ಮಾಡುತ್ತಾರೆ. ಈ ಉಪವಾಸವನ್ನು ಸತ್ಯನಾರಾಯಣ ವ್ರತ ಎಂದು ಕರೆಯಲಾಗುತ್ತದೆ ಮತ್ತು ಸತ್ಯನಾರಾಯಣ ಕಥಾವನ್ನು ಪಠಿಸುತ್ತಾರೆ. ಮಹಾಶಿವರಾತ್ರಿಯ ನಂತರ ತ್ರಿಪುರಿ ಪೌರ್ಣಿಮೆಯ ದಿನವನ್ನು ಶಿವಭಕ್ತರಿಗೆ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಭಕ್ತರು ತಮ್ಮ ಮನೆಗಳಲ್ಲಿ ರುದ್ರಾಭಿಷೇಕವನ್ನು ಸಹ ಮಾಡುತ್ತಾರೆ. ಈ ದಿನ ಶಿವನ ದೇವಾಲಯಗಳು ಪ್ರಕಾಶಮಾನವಾಗಿ ಬೆಳಗುತ್ತವೆ. ಕಾರ್ತಿಕ ಹುಣ್ಣಿಮೆಯಂದು ದಾನ ನೀಡುವುದು ಕೂಡ ಒಂದು ಪ್ರಮುಖ ಆಚರಣೆಯಾಗಿದೆ. ಕಾರ್ತಿಕ ಹುಣ್ಣಿಮೆಯಂದು ದೀಪಗಳನ್ನು ದಾನ ಮಾಡುವುದು ಬಹಳ ಫಲಪ್ರದ ಎಂದು ನಂಬಲಾಗಿದೆ. ಈ ದಿನದಂದು ವೇದ ಮಂತ್ರಗಳು ಮತ್ತು ಭಜನೆಗಳನ್ನು ಪಠಿಸುವುದು ಸಹ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಕಾರ್ತಿಕ ಹುಣ್ಣಿಮೆಯ ದಿನವು ತುಳಸಿ ವಿವಾಹದ ಆಚರಣೆಯನ್ನು ಸಹ ಸೂಚಿಸುತ್ತದೆ. ಈ ದಿನದಂದು ವಿಷ್ಣುವಿನ ದೇವಿ ವೃಂದ ವಿವಾಹ ಸಮಾರಂಭವನ್ನು ಬಹಳ ವೈಭವ ಮತ್ತು ಪ್ರದರ್ಶನದೊಂದಿಗೆ ಸ್ಮರಿಸಲಾಗುತ್ತದೆ. ಈ ದಿನದಂದು ಭವ್ಯವಾದ ಪುಷ್ಕರ ವೇಳೆ ಅಥವಾ ಜಾತ್ರೆಯು ಕೊನೆಗೊಳ್ಳುತ್ತದೆ. ಕೊನೆಯ ದಿನವು ಅತ್ಯಂತ ಮಹತ್ವದ್ದಾಗಿದೆ. ಭಕ್ತರು ಮೋಕ್ಷವನ್ನು ಪಡೆಯಲು ಪುಷ್ಕರ ಸರೋವರದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಈ ದಿನದಂದು 3 ಪುಷ್ಕರಗಳನ್ನು ಸುತ್ತುವುದು ಅತ್ಯಂತ ಪುಣ್ಯಕರವೆಂದು ನಂಬಲಾಗಿದೆ. ಕಾರ್ತಿಕ ಹುಣ್ಣಿಮೆಯ ದಿನವು ಹಿಂದೂ ಧರ್ಮದ ಅನುಯಾಯಿಗಳಿಗೆ ಅಪಾರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಚಾತುರ್ಮಾಸದ ಅವಧಿ ಮುಗಿದ ನಂತರ ಈ ದಿನದಿಂದ ವಿಷ್ಣು ತನ್ನ ನಿದ್ರೆಯನ್ನು ಪ್ರಾರಂಭಿಸುತ್ತಾನೆ. ಹಿಂದೂ ದಂತಕಥೆಗಳ ಪ್ರಕಾರ ಈ ದಿನದಂದು ಮಾತ್ರ ವಿಷ್ಣು ಮೀನಿನ ರೂಪವಾಗಿ ಅವತರಿಸಿದ್ದಾನೆ ಮತ್ತು ಆದ್ದರಿಂದ ಕಾರ್ತಿಕ ಪೌರ್ಣಿಮೆಯನ್ನು ಶ್ರೀಹರಿ ವಿಷ್ಣುವಿನ ಮತ್ಸ್ಯಾವತಾರದ ಜನ್ಮದಿನವೆಂದು ಗುರುತಿಸಲಾಗಿದೆ. ಈ ದಿನದಂದು ವಿಷ್ಣುವನ್ನು ಪೂಜಿಸುವುದರಿಂದ ಭಕ್ತರಿಗೆ ಅಪಾರ ಅದೃಷ್ಟ ಸಿಗುತ್ತದೆ ಎಂದು ಬಲವಾಗಿ ನಂಬಲಾಗಿದೆ. ಕಾರ್ತಿಕ ಹುಣ್ಣಿಮೆಯನ್ನು ವೃಂದದ ಜನ್ಮದಿನವಾಗಿಯೂ ಆಚರಿಸಲಾಗುತ್ತದೆ ಮತ್ತು ಈ ದಿನದಂದು ಧಾರ್ಮಿಕ ತುಳಸಿ ವಿವಾಹವನ್ನು ಸಹ ನಡೆಸಲಾಗಿದೆ. ಕಾರ್ತಿಕ ಹುಣ್ಣಿಮೆಯ ದಿನವು ಎಷ್ಟು ಶುಭಕರವಾಗಿದೆ ಎಂದರೆ ಈ ದಿನದಂದು ಮಾಡುವ ಯಾವುದೇ ಧಾರ್ಮಿಕ ಚಟುವಟಿಕೆಯು ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಈ ದಿನದಂದು ಪೂಜೆ, ದಾನ ಅಥವಾ ಸ್ನಾನವನ್ನು ಮಾಡುವುದು 100 ಅಶ್ವಮೇಧ ಯಾಗಗಳನ್ನು ಮಾಡುವುದಕ್ಕೆ ಸಮಾನವಾಗಿರುತ್ತದೆ. ಕಾರ್ತಿಕ ಹುಣ್ಣಿಮೆಯು ಅರ್ಧ, ಧರ್ಮ, ಕಾಮ ಮತ್ತು ಮೋಕ್ಷವನ್ನು ಒದಗಿಸುತ್ತದೆ ಎಂದು ಸೂಕ್ತವಾಗಿ ಹೇಳಲಾಗಿದೆ. ಕಾರ್ತಿಕ ಮಾಸವು ವಿಷ್ಣು ಮತ್ತು ಶಿವನಿಗೆ ಅತ್ಯಂತ ಪ್ರಿಯವಾದ ತಿಂಗಳು. ಈ ತಿಂಗಳಿನಲ್ಲಿ ದೀಪಮಾಲೆ ಬೆಳಗುವುದು, ತೀರ್ಥ ಸ್ನಾನ ಮಾಡುವುದು, ಉಪವಾಸ ವ್ರತವನ್ನು ಪಾಲಿಸುವುದು, ತುಳಸಿ ದೇವಿಯ ಪೂಜೆ, ಧ್ಯಾನ ಇವುಗಳೆಲ್ಲವೂ ಆತ್ಮಶುದ್ಧಿಯನ್ನು ತರುತ್ತದೆ. ಈ ಮಾಸವನ್ನು ದೇವತೆಗಳ ತಿಂಗಳು ಎಂದು ಸಹ ಕರೆಯುತ್ತಾರೆ. ಅದರ ಅಂತ್ಯ ದಿನವೇ ಕಾರ್ತಿಕ ಹುಣ್ಣಿಮೆ.
ಈ ದಿನದ ಮತ್ತೊಂದು ಹೆಸರು ತ್ರಿಪುರಾರಿ ಪೂರ್ಣಿಮೆ. ತ್ರಿಪುರಾಸುರ ಎನ್ನುವ ಮೂರು ಮಹಾರಾಕ್ಷಸರು ತಾರಕಾಕ್ಷ, ಕಾಮಲಾಕ್ಷ ಮತ್ತು ವಿದ್ಯುನ್ಮಾಲ. ಇವರು ತ್ರಿಪುರ ಎಂಬ ಮೂರು ನಗರಗಳಲ್ಲಿ ವಾಸಿಸುತ್ತಿದ್ದವರು. ಇವರು ಬ್ರಹ್ಮದೇವರಿಂದ ವರ ಪಡೆದು ದೇವತೆಗಳಿಗೂ ತೊಂದರೆ ಕೊಡಲು ಆರಂಭಿಸಿದರು. ಅವರು ಅತಿ ಶಕ್ತಿಶಾಲಿಗಳಾಗಿದ್ದರಿಂದ ಯಾರಿಗೂ ಅವರನ್ನು ಸಂಹರಿಸಲು ಸಾಧ್ಯವಾಗಲಿಲ್ಲ. ಆಗ ದೇವತೆಗಳು ಶಿವನ ಶರಣಾದರು. ಶಿವನು ಒಂದು ಬಾಣದಿಂದ ಆ ಮೂರು ನಗರಗಳನ್ನು ನಾಶ ಮಾಡಿ ದೇವತೆಗಳಿಗೆ ಶಾಂತಿ ತಂದರು. ಆ ದಿನವೇ ಕಾರ್ತಿಕ ಪೌರ್ಣಮಿ. ಆ ಕಾರಣದಿಂದ ಶಿವನಿಗೆ ತ್ರಿಪುರಾರಿ ಅಂದರೆ ತ್ರಿಪುರನಾಶಕ ಎಂಬ ಹೆಸರು ಬಂದಿದೆ. ಈ ದಿನವನ್ನು ಸ್ಮರಿಸಿಕೊಂಡು ತ್ರಿಪುರಾರಿ ಪೌರ್ಣಮಿ ಎಂದು ಆಚರಿಸಲಾಗುತ್ತದೆ. ಈ ದಿನ ದೀಪೋತ್ಸವ ಎನ್ನುವ ಹಬ್ಬವನ್ನು ಆಚರಿಸುತ್ತಾರೆ. ಸಂಜೆಯ ಸಮಯದಲ್ಲಿ ನದಿಯ ತೀರದಲ್ಲಿ, ಮನೆಗಳ ಮೇಲೆ, ದೇವಸ್ಥಾನಗಳಲ್ಲಿ ದೀಪಗಳನ್ನು ಬೆಳಗುತ್ತಾರೆ. ಈ ದೀಪಗಳು ಕೇವಲ ಬೆಳಕಿನ ಸಂಕೇತವಲ್ಲ, ಅವು ಜ್ಞಾನ, ಶಾಂತಿ ಮತ್ತು ಭಕ್ತಿಯ ಪ್ರತೀಕ. ದೀಪ ಬೆಳಗಿಸುವುದರಿಂದ ಅಂಧಕಾರ, ಅಜ್ಞಾನ ದೂರವಾಗುತ್ತದೆ ಎಂದು ನಂಬುತ್ತಾರೆ. ಆದರೆ ನಮ್ಮ ಜೀವನದಲ್ಲಿ ದುಃಖ, ಭಯ, ಅಸಮಾಧಾನ ಇತ್ಯಾದಿ ಎಲ್ಲವೂ ದೂರವಾಗಿ ಆಧ್ಯಾತ್ಮಿಕ ಬೆಳಕು ಉಗಮಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ವಿಷ್ಣು ಪೂಜೆಯು ವಿಶೇಷವಾದದ್ದು. ತುಳಸೀದೇವಿ ಮತ್ತು ಶ್ರೀಹರಿಯ ವಿವಾಹವು ಈ ತಿಂಗಳಲ್ಲೇ ನಡೆದಿತ್ತು. ಕಾರ್ತಿಕ ಹುಣ್ಣಿಮೆಯ ದಿನ ತುಳಸಿ ವಿವಾಹದ ಸಮಾಪ್ತಿ ಮತ್ತು ವಿಷ್ಣುವಿನ ಉತ್ಸವ ದಿನ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ, ಗೀತಾ ಪಠಣ, ಲಕ್ಷ್ಮೀ ಪೂಜೆ ಮಾಡುವುದು ಮಹಾಫಲಕಾರಿ. ಶಾಸ್ತ್ರಗಳ ಪ್ರಕಾರ ಈ ದಿನ ಬೆಳಗಿನ ಜಾವ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ಕ್ಷಯವಾಗುತ್ತವೆ. ಗಂಗಾ, ಯಮುನಾ, ಕಾವೇರಿ, ತುಂಗಾ, ಭದ್ರಾ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಿತೃಗಳಿಗೆ ಮೋಕ್ಷವು ದೊರೆಯುತ್ತದೆ. ದೀಪದಾನ, ಅನ್ನದಾನ, ವಸ್ತ್ರದಾನ ಈ ಮೂರು ದಾನಗಳು ಈ ದಿನ ವಿಶೇಷವಾದವು. ಭಕ್ತಿಯಿಂದ ಮಾಡಿದ ಸಣ್ಣ ದಾನವು ದೇವರು ಸ್ವೀಕರಿಸುತ್ತಾನೆ ಎನ್ನುವುದು ನಂಬಿಕೆ. ಕಾರ್ತಿಕ ಹುಣ್ಣಿಮೆಯ ರಾತ್ರಿ ಬಹಳ ವಿಶಿಷ್ಟ. ಆ ರಾತ್ರಿ ಚಂದ್ರಪ್ರಕಾಶವು ದೀಪಪ್ರಕಾಶವು ಒಟ್ಟಾಗಿ ಶೋಭಿಸುತ್ತದೆ. ಇದು ಆತ್ಮಪ್ರಕಾಶ ಮತ್ತು ಭಕ್ತಿಯ ಏಕತೆಯ ಸಂಕೇತ. ಜನರು ದೇವಾಲಯಗಳಲ್ಲಿ ದೀಪಮಾಲೆಯನ್ನು ಬೆಳಗಿಸುತ್ತಾರೆ. ಕೆಲವರು ನದಿಯಲ್ಲಿ ದೀಪ ಹಾರಿಸುತ್ತಾರೆ. ಆ ದೀಪ ಹರಿಸುವ ಕ್ರಿಯೆ ಎಂದರೆ ನನ್ನ ಅಹಂಕಾರ, ಅಜ್ಞಾನ, ದುಃಖ ಎಲ್ಲವನ್ನು ನೀರಿನಲ್ಲಿ ಮುಳುಗಿಸಿ ದೇವರ ಬೆಳಕಿನಲ್ಲಿ ನಿಲ್ಲುವುದು ಎಂಬ ಅರ್ಥ. ಈ ದಿನ ಶಿವನು ತ್ರಿಪುರಾಸುರನನ್ನು ಸಂಹರಿಸಿದ ನಂತರ ದೇವತೆಗಳು ಜ್ಯೋತಿರ್ಲಿಂಗ ರೂಪದಲ್ಲಿ ಅವನನ್ನು ಪೂಜಿಸಿದರು. ಅದರ ಸ್ಮರಣಾರ್ಥವಾಗಿ ಭಾರತದೆಲ್ಲೆಡೆ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ವಾರಣಾಸಿ, ಸೋಮನಾಥ, ರಾಮೇಶ್ವರ, ಕಾಶಿ, ತ್ರಯಂಬಕೇಶ್ವರ ಮುಂತಾದ ಕಡೆಗಳಲ್ಲಿ ಭಕ್ತರು ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರುತ್ತಾರೆ.
ಈ ದಿನದಲ್ಲಿ ಮಾಡಿದ ಪಠಣ, ಧ್ಯಾನ, ಕೀರ್ತನೆ, ದೀಪಾರಾಧನೆ ಎಲ್ಲವೂ ಅತಿ ಶ್ರೇಷ್ಠ ಫಲವನ್ನು ನೀಡುತ್ತವೆ. ಒಬ್ಬ ವ್ಯಕ್ತಿ ಈ ದಿನ ಮನಸ್ಸನ್ನು ಶುದ್ಧಗೊಳಿಸಿ ದೇವರ ನಾಮಸ್ಮರಣೆ ಮಾಡಿದರೆ ಅವನಿಗೆ ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತಿ ಸಿಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಸ್ಕಂದ ಪುರಾಣ, ಪದ್ಮಪುರಾಣ, ಶಿವಪುರಾಣಗಳಲ್ಲಿ ಕಾರ್ತಿಕ ಪೌರ್ಣಿಮೆಯ ವಿಶೇಷ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಭಗವಾನ್ ವಿಷ್ಣು, ಮಹಾದೇವ, ತುಳಸೀದೇವಿ ಮತ್ತು ಲಕ್ಷ್ಮೀದೇವಿ ಈ ನಾಲ್ವರು ಈ ದಿನ ವಿಶೇಷ ಪೂಜೆಗೆ ಪಾತ್ರರಾಗುತ್ತಾರೆ. ಸ್ಕಂದ ಪುರಾಣವು ಹೇಳುತ್ತದೆ, ಕಾರ್ತಿಕ ಪೌರ್ಣಿಮೆಯಾಯಂ ತು ಯಂ ಸ್ನಾನಾದಿ ವಿಧಿಂ ಚರೇತ್ ಸರ್ವ ಪಾಪಾನಿ ನಿರ್ಮುಕ್ತಂ ವಿಷ್ಣು ಲೋಕಮಪ್ಯಾತ್. ಅಂದರೆ ಕಾರ್ತಿಕ ಹುಣ್ಣಿಮೆಯ ದಿನ ಸ್ನಾನ, ಪೂಜೆ, ದಾನ ಮಾಡಿದವನು ವಿಷ್ಣು ಲೋಕಕ್ಕೆ ಸೇರುತ್ತಾನೆ ಎಂದು. ಕಾರ್ತಿಕ ಹುಣ್ಣಿಮೆ ನಮಗೆ ಹೇಳುವುದು ಬೆಳಕು ಅಂದರೆ ಜ್ಞಾನ, ದೀಪ ಅಂದರೆ ಭಕ್ತಿ, ನದಿಯೆಂದರೆ ಶುದ್ಧತೆ, ಪೂರ್ಣಚಂದ ಅಂದರೆ ದೇವರ ಕೃಪೆ. ನಮ್ಮ ಜೀವನದ ಅಂಧಕಾರವನ್ನು ಈ ದಿನದ ಬೆಳಕಿನಿಂದ ದೂರ ಮಾಡೋಣ. ದೇವರ ನಾಮವನ್ನು ಸ್ಮರಿಸೋಣ. ಒಬ್ಬನ ಮುಖದಲ್ಲಿ ಬೆಳಕು ತರೋಣ. ಅದೇ ನಿಜವಾದ ಕಾರ್ತಿಕ ಹುಣ್ಣಿಮೆಯ ಆಚರಣೆ. ಪ್ರಿಯ ಶ್ರೋತೃರೇ, ಈ ಪವಿತ್ರ ಕಾರ್ತಿಕ ಹುಣ್ಣಿಮೆಯ ದಿನ ನಿಮ್ಮ ಜೀವನದಲ್ಲಿ ಬೆಳಕು, ಶಾಂತಿ, ಸಂತೋಷವು ತುಂಬಲಿ. ನೀವು ಬೆಳಗಿಸಿದ ದೀಪಗಳು ನಿಮ್ಮ ಮನಸ್ಸಿನಲ್ಲೂ ಬೆಳಗಲಿ. ಈ ದಿನ ಮಾಡಿದ ಪ್ರಾರ್ಥನೆಗಳು ದೇವರಿಗೆ ತಲುಪಿ ನಿಮ್ಮ ಇಷ್ಟಾರ್ಥಗಳು ಪೂರೈಸಲಿ. ಒಂದು ದೀಪ ಬೆಳಗಿಸಿ, ಒಂದು ಪ್ರಾರ್ಥನೆ ಮಾಡಿ, ಒಂದು ಜೀವವನ್ನು ಬೆಳಗಿಸಿ. ಶುಭ ಕಾರ್ತಿಕ ಹುಣ್ಣಿಮೆ ಸ್ನೇಹಿತರೆ. ಧನ್ಯವಾದಗಳು.